Akashvani. ಚುನಾವಣಾ ಪರ್ವ ದೇಶದ ಗರ್ವ ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ವಿಶೇಷ ಸರಣಿ ಕೇಳಿ ಚುನಾವಣಾ ಪರ್ವ ದೇಶದ ಗರ್ವ. ಶ್ರೋತೃಗಳೇ ನಮಸ್ಕಾರ. ಚುನಾವಣಾ ಪರ್ವ ದೇಶದ ಗರ್ವ ಸರಣಿ ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮ ಜೊತೆ ಇದ್ದಾರೆ ಸ್ವೀಪ್ನ ನೋಡಲ್ ಅಧಿಕಾರಿಗಳಾದಂತಹ ಪಿಎಸ್ ವಸ್ತ್ರದವರು. ನಮಸ್ಕಾರ ವಸ್ತ್ರದವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ನಾಳೆ ಏಪ್ರಿಲ್ ಇಪ್ಪತ್ತಾರು ಚುನಾವಣೆ ನಡೆಯುತ್ತೆ. ಇನ್ನು ಕೇವಲ ಒಂದು ದಿನ ಮಾತ್ರ ಉಳಿದಿದೆ. ಹೇಗಿದೆ ತಯಾರಿ?
ಭರದಿಂದ ಸಾಗಿದೆ ತಯಾರಿ. ನಾವೆಲ್ಲ ಮತದಾನ ದಿವಸಕ್ಕೆ ಎಲ್ಲ ರೀತಿಯಿಂದ ಸಜ್ಜಾಗಿದ್ದೇವೆ. ನಮ್ಮ ಅಧಿಕಾರಿ ವರ್ಗದವರು ಮತ್ತು ಎಲ್ಲ ಮತಗಟ್ಟೆ ಕೇಂದ್ರಗಳು ಎಲ್ಲ ರೀತಿಯಿಂದ ಮತದಾರರಿಗೆ ಸ್ವಾಗತ ಮಾಡಲಿಕ್ಕೆ ನಾವು ಸಿದ್ಧರಾಗಿದ್ದೇವೆ ಅಂತ ಹೇಳ ಬಯಸ್ತೇನೆ.
ನೀವು ಸ್ವಾಗತ ಮಾಡಕ್ಕೆ ಸಿದ್ಧರಾಗಿದ್ದೀರಾ, ಮತದಾರರು ಕೂಡ ಇದಕ್ಕೆ ಸಿದ್ಧವಾಗಬೇಕಾಗಿದೆ. ಮತಗಟ್ಟೆಗೆ ಬರೋದಕ್ಕೆ ಮತಗಟ್ಟೆಗೆ ಬರೋದಕ್ಕೆ ಮೊದಲು ಮತದಾರರು ಏನೆಲ್ಲ ಸಿದ್ಧತೆಯನ್ನ ಮಾಡ್ಕೊಳ್ಬೇಕಾಗಿದೆ?
ಮತದಾರರು ಮೊದಲನೇದಾಗಿ ಮತದಾರ ಪಟ್ಟಿಯಲ್ಲಿ ಹೆಸರಿದೆಯಾ ಎಂಬುದು ಖಚಿತಪಡಿಸಿಕೊಳ್ಬೇಕು. ಅದು ತಾವು voter ಹೆಲ್ಪ್ಲೈನ್ ಆ್ಯಪ್ ಮೂಲಕ ತಮ್ಮ ಮೊಬೈಲ್ ಸಂಖ್ಯೆ ಮೂಲಕನೇ ಪರಿಶೀಲಿಸಬಹುದು. voter ಹೆಲ್ಪ್ಲೈನ್ ಆ್ಯಪ್ದಲ್ಲಿ ಕ್ಯೂ ಆರ್ ಕೋಡ್ ಅಥವಾ ತಮ್ಮ ಹೆಸರು, ತಂದೆ ಹೆಸರು, ಸರ್ನೇಮು, ವಯಸ್ಸು ಇತ್ಯಾದಿ ಮಾಹಿತಿ ಕೊಟ್ಟಾಗ ಕೂಡ ಲಭ್ಯ ಆಗ್ತದೆ. ಇಲ್ಲ ಅಂದ್ರೆ ನಿಮ್ಮ ಎಪಿಕ್ ನಂಬರ್ ಇದ್ರೆ ಎಪಿಕ್ ನಂಬರ್ ಆ voter ಹೆಲ್ಪ್ಲೈನ್ ಆಪ್ ದಲ್ಲಿ ಟೈಪ್ ಮಾಡಿದ್ರು ಕೂಡ ಸಿಗುತ್ತೆ. ಇಷ್ಟು ಮೀರಿ ನಿಮಗೆ ಸಿಕ್ಕಿಲ್ಲ ಅಂದ್ರೆ ನೀವು ನಮ್ಮ ಉಚಿತ ಸಹಾಯವಾಣಿ ಒನ್ ನೈನ್ ಫೈವ್ ಜೀರೋಗೆ ಕಾಲ್ ಮಾಡಿದ್ರು ಕೂಡ ಅವರು ನಿಮಗೆ ಸಹಾಯ ಮಾಡಿಕೊಡ್ತಾರೆ. ಅದರ ಅನುಗುಣವಾಗಿ ನೀವು ಮತಗಟ್ಟೆ ಕೇಂದ್ರಕ್ಕೆ ಹೋಗಿ, ಮತಗಟ್ಟೆ ಕೇಂದ್ರಕ್ಕೆ ಹೋದಾಗ ನೀವು ಯಾವ್ದಾದ್ರು ಒಂದು ಫೋಟೋ I D ತಗೊಂಡು ಹೋಗಬೇಕು.
ಹಾ, ಅದಕ್ಕೆ ಹೋಗೋದಕ್ಕೆ ಮುಂಚೆ ಮತದಾರರ ಪಟ್ಟಿಯಲ್ಲಿ ನನ್ನ ಹೆಸರು ಇದೆಯಾ ಅನ್ನೋದನ್ನ ಖಚಿತಪಡಿಸ್ಕೊಳ್ಬೇಕಾಗಿದೆ.
ಹೌದು,
ಕೆಲವರು ಮನೆ ಹತ್ರ ಬಂದು ಅದೊಂದು ಚೀಟಿಯನ್ನ ಕೊಡ್ತಾರೆ, ಅದು ಕೂಡ ನಡೀತಾ ಇದೆಯಾ ಈಗ? ಅಥವಾ ಮತದಾರರ ಪಟ್ಟಿಯಲ್ಲಿ ನನ್ನ ಹೆಸರಿದೆ ಅಂತ ತಿಳ್ಕೊಂಡು ಹೋದ್ರೆ ಸಾಕಾ?
ಈಗಾಗಲೇ ಎಲ್ಲ ಮನೆ ಮನೆಗೆ ನಾವು voter ಮಾರ್ಗದರ್ಶಿ, voter ಗೈಡು ಮತ್ತು voter ಇನ್ಫಾರ್ಮೇಶನ್ ಸ್ಲಿಪ್ ಕೊಟ್ಟಿದ್ದೇವೆ. voter ಇನ್ಫಾರ್ಮೇಶನ್ ಸ್ಲಿಪ್ ದಲ್ಲಿ ಎಲ್ಲ ಮಾಹಿತಿ ಇದೆ. ನಿಮ್ಮ ಮತಗಟ್ಟೆ ಕೇಂದ್ರದ ಹೆಸರು ಮತ್ತೆ ನಿಮ್ಮ ಸೀರಿಯಲ್ ನಂಬರ್ ಎಷ್ಟು ಅನ್ನೋದನ್ನು ಇದೆ. ಈಗ ಬ್ಯಾಂಗ್ಳೂರು ಸಿಟಿ ವ್ಯಾಪ್ತಿಯಲ್ಲಿರ್ತದೆ, ನಗ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಎಲ್ಲ ಮತದಾರರಿಗೆ ಕ್ಯೂ ಆರ್ ಕೋಡ್ ಕೂಡ ಕೊಟ್ಟಿದ್ದೀವಿ voter ಇನ್ಫಾರ್ಮೇಶನ್ ಸ್ಲಿಪ್ ದಲ್ಲಿ. ಆ ಕ್ಯೂ ಆರ್ ಕೋಡ್ ಅನ್ನ ನೀವು ಮೊಬೈಲ್ ದಲ್ಲಿ ಫೋಟೋ ಮೂಲಕ ತಗೊಂಡ್ರೆ ಅದು ನಿಮಗೆ ಮತಗಟ್ಟೆ ಕೇಂದ್ರ ತನಕ ಕರ್ಕೊಂಡು ಹೋಗ್ಲಿಕ್ಕೆ ಕೂಡ ಸಿದ್ಧ ಇದೆ. ಸೊ ಇದರ ಸದುಪಯೋಗ ನಾನು ತಾವ ಎಲ್ಲರೂ ಮಾಡ್ಕೊಳ್ತೀರಾ ಅಂತ ನಂಬಿದ್ದೇನೆ.
ಇಷ್ಟೊಂದೆಲ್ಲ ಅನುಕೂಲವನ್ನ ಚುನಾವಣಾ ಆಯೋಗ ಮಾಡಿಕೊಟ್ಟಿದೆ. ಏಕೆಂತಂದ್ರೆ ಪ್ರತಿಯೊಬ್ಬರೂ ಮತದಾನ ಮಾಡಬೇಕು, ಯಾರೂ ಈ ಮತದಾನದಿಂದ ಹಿಂದುಳಿಯಬಾರದು, ಮತ್ತೆ ಯಾರ ಹೆಸರು ಬಿಟ್ಟು ಹೋಗಬಾರದು ಅಂತ ಕೂಡ ನೀವು ಸಾಕಷ್ಟು ಮುಂಜಾಗ್ರತೆಯನ್ನ ತೆಗೆದುಕೊಳ್ತಾ ಇದ್ದೀರಾ. ಇದಕ್ಕೆ ಎಷ್ಟೋ ದಿನಗಳನ್ನ ನೀವು ವ್ಯಯ ಮಾಡಿದ್ದೀರಾ, ಪ್ರತಿಯೊಬ್ಬರ ಹೆಸರು ಮತದಾರರ ಪಟ್ಟಿಯಲ್ಲಿ ಸೇರಬೇಕು ಅಂತನ್ಬಿಟ್ಟು.
ಹೌದು,
ಅದರಲ್ಲೂ ಯುವ ಮತದಾರರು ಈ ಸಲ ಅವರಿಗೆ ನೀವು ಹೆಚ್ಚು ಗಮನವನ್ನು ಕೂಡ ಕೊಟ್ಟಿದ್ದೀರಾ. ನಿಮ್ಮ ಸ್ವೀಪ್ ಚಟುವಟಿಕೆಗಳ ಮೂಲಕ ಅವರೆಲ್ಲರನ್ನೂ ಕೂಡ ಈ ಚುನಾವಣೆಯಲ್ಲಿ ಪಾಲ್ಗೊಳ್ಳುವ ಹಾಗೆ ಮಾಡೋದಕ್ಕೆ ಸಾಕಷ್ಟು ಶ್ರಮ ವಹಿಸಿದ್ದೀರಾ ವಸ್ತ್ರದವರೇ. ಈಗ ನಾಳೆ ದಿನ ನನ್ನ ಹತ್ರ ಎಪಿಕ್ ಕಾರ್ಡ್ ಇದೆ, ಆದ್ರೆ ಮತದಾರರ ಪಟ್ಟಿಯಲ್ಲಿ ನನ್ನ ಹೆಸರು ಇಲ್ಲ ಅಂತ ಹೇಳೋದನ್ನ ನಾವು ಗಮನಿಸಿದೀವಿ, ಸಾಕಷ್ಟು ಚುನಾವಣೆಯಲ್ಲಿ ಗಮನಿಸಿದ್ದೀವಿ. ನಮ್ಮ ಪಕ್ಕದ ರಾಜ್ಯದಲ್ಲಿ election ಆಯ್ತು ಇತ್ತೀಚೆಗೆ, ಅಲ್ಲೂ ಕೂಡ ಇಂತಹ ಒಂದು ಕಂಪ್ಲೇಂಟ್ಗಳನ್ನ ಸಾಕಷ್ಟು ಕೇಳಿದೀವಿ. ಇಂತಹ ಸಮಯದಲ್ಲಿ ಏನ್ ಮಾಡೋದು?
ಇದು ಬಹಳ ಒಳ್ಳೆಯ ಪ್ರಶ್ನೆ. ನಾವು ಅದಕ್ಕಾಗಿಯೇ ಕಳೆದ ಆರು ತಿಂಗಳಿಂದ ನಮ್ಮ ಎಲ್ಲ ಹೋರ್ಡಿಂಗ್ಸು, ನಮ್ಮ ಎಲ್ಲ ಕ್ರಿಯೇಟಿವ್ಸು ಎಲ್ಲದರಲ್ಲಿ ನಾವು ಹೇಳ್ತಾ ಇರೋದು ಮತದಾರ ಪಟ್ಟಿಯಲ್ಲಿ ನಿಮ್ಮ ಹೆಸರಿದೆಯಾ ಅಂತ ಪರಿಶೀಲನೆ ಮಾಡಿ ಅಂತಾನೆ ನಾವು ಕೇಳ್ಕೊಳ್ತಾ ಇದ್ದೀವಿ. ಸೊ ನಿಮ್ಮ ಮತದಾರ ಪಟ್ಟಿಯಲ್ಲಿ ಈಗ ಹೆಸರಿಲ್ಲ ಅಂದ್ರೆ ಮತಗಟ್ಟೆ ಕೇಂದ್ರಕ್ಕೆ ಹೋಗೋಕ್ಕೆ ಅವಕಾಶ ಇಲ್ಲ. ಸೊ ಈಗ ನಿಮ್ಮ ಮನೆ ಮನೆಗೆ ಬಂದು voter ಇನ್ಫಾರ್ಮೇಶನ್ ಸ್ಲಿಪ್ ಏನು ಕೊಟ್ಟಿದ್ದಾರೆ, ಅಥವಾ ನೀವು voter ಹೆಲ್ಪ್ಲೈನ್ ಆ್ಯಪ್ ಮೂಲಕ ನಿಮ್ಮ ಮತದಾರ ಪಟ್ಟಿಯಲ್ಲಿ ನಿಮ್ಮ ಹೆಸರು ಇದ್ರೆ ಮಾತ್ರ ನೀವು ಮತಗಟ್ಟೆ ಕೇಂದ್ರಕ್ಕೆ ಹೋಗಿ ಯಾವುದಾದ್ರೂ ಒಂದು ಫೋಟೋ I D, ಹತ್ತನ್ನೆರಡು ಫೋಟೋ I D ಚುನಾವಣಾ ಆಯೋಗ ತಿಳಿಸಿದೆ. ಡ್ರೈವಿಂಗ್ ಲೈಸೆನ್ಸ್ ಇರ್ಬೋದು, ಎಪಿಕ್ ಕಾರ್ಡ್ ಇರ್ಬೋದು, ಪಾಸ್ಬುಕ್ ಇರ್ಬೋದು, ಪಾಸ್ಪೋರ್ಟ್ ಇರ್ಬೋದು, ನೀವು ಸ್ಟೂಡೆಂಟ್ ಆಗಿದ್ರೆ ಸ್ಟೂಡೆಂಟ್ ಪಾಸ್ಬುಕ್ ಇರ್ಬೋದು, ಯಾವ್ದಾದ್ರು ಒಂದು ಫೋಟೋ I D ತಗೊಂಡು ಹೋಗಿ ಮತ ಚಲಾಯಿಸಬಹುದಾಗಿದೆ.
ಈಗ ಇತ್ತೀಚೆಗೆ ವಾಟ್ಸಪ್ ಯೂನಿವರ್ಸಿಟಿ ಅಂತ ಕರಿತೀವಿ, ಅದರಲ್ಲಿ ಒಂದು ವಿಷಯ ಸಿಕ್ಕಿದ್ರೆ ಸಾಕು, ಅದು ಕಾಡ್ಗಿಚ್ಚಿನ ಹಾಗೆ ಎಲ್ಲಾ ಕಡೆ ಹರಡ್ಬಿಡುತ್ತೆ. ಈಗ ಅಂತಹ ಒಂದು ವಿಷಯ ಎಲ್ಲಾ ಕಡೆ ಬರ್ತಾ ಇರೋದು ಅಂತಂದ್ರೆ, ಅಕಸ್ಮಾತ್ ನಿಮ್ ಹೆಸರು ಇಲ್ಲ ಅಂತಂದ್ರೆ ನೀವು ಅಲ್ಲಿ ಹೋಗಿ ಚಾಲೆಂಜ್ vote ಮಾಡಬಹುದು, ಟೆಂಡರ್ vote ಮಾಡಬಹುದು ಅನ್ನುವಂತಹ ಸುದ್ದಿ ಎಲ್ಲ ಹರಡ್ತಾ ಇದೆ. ಇದು ಎಷ್ಟು ನಿಜ ವಸ್ತ್ರದವರೇ?
ಅದೆಲ್ಲ ಫೇಕ್ ನ್ಯೂಸ್, ಅದು ಎಲ್ಲ ಸರಿಯಲ್ಲ. ನಿಮ್ಮ ಹೆಸರು ಮತದಾರ ಪಟ್ಟಿಯಲ್ಲಿ ಇದ್ರೆ ನೀವು ಮಾತ್ರ ಮತ ಚಲಾಯಿಸಬಹುದು. ಈಗ ಮತದಾರ ಪಟ್ಟಿದು ಫೋಟೋ ಎಲೆಕ್ಟ್ರಲ್ ರೋಲ್ ಇದೆ, ನಿಮ್ಮ ಫೋಟೋ ಕೂಡ ಮತದಾರ ಪಟ್ಟಿಯಲ್ಲಿದೆ, ನೀವು ಕೂಡ ಫೋಟೋ I D ತಗೊಂಡು ಹೋಗ್ತಾ ಇದ್ರಿ. ಮತ್ತು ಮತಗಟ್ಟೆ ಕೇಂದ್ರದಲ್ಲಿ ಉಮೇದುವಾರನ ಏಜೆಂಟ್ಸ್ ಕೂಡ ಇರ್ತಾರೆ, ಅವರೆಲ್ಲರೂ ಪರಿಶೀಲಿಸಿ ನಿಮಗೆ ಮತ ಚಲಾಯಿಸ್ಲಿಕ್ಕೆ ಕೊಡ್ತಾರೆ. ನಿಮ್ಮ ಹೆಸರು ಮತದಾರ ಪಟ್ಟಿಯಲ್ಲಿ ಅಂದ್ರೆ ನಿಮಗೆ ಮತ ಚಲಾಯಿಸಲಿಕ್ಕೆ ಅವಕಾಶ ಇರುವುದಿಲ್ಲ,
ಈಗ ನನ್ನ ಹೆಸರಲ್ಲಿ ಬೇರೆಯವರು ಮತ ಚಲಾಯಿಸೋದಕ್ಕೆ ಸಾಧ್ಯವೇ ಇಲ್ಲ ಅಂತೀರಾ?
ಸಾಧ್ಯವೇ ಇಲ್ಲ,
ಹಾಗಾಗಿ ಯಾರೂ ಗಾಬರಿ ಆಗೋದು ಬೇಡ.
ಗಾಬರಿ ಆಗೋದು ಅವಶ್ಯಕತೆ ಇಲ್ಲ.
ಬೆಳಗ್ಗೆ ಏಳು ಗಂಟೆಗೆ ಮತದಾನ ಶುರು ಆಗುತ್ತೆ, ಸಂಜೆ ಆರು ಗಂಟೆ ತನಕ ಮತದಾನ ಮಾಡುವ ಅವಕಾಶ ಇದೆ ಅಂತನ್ಸುತ್ತೆ.
ಹೌದು
ಆ ಸಮಯದಲ್ಲಿ ಯಾವಾಗಾದ್ರೂ ಒಮ್ಮೆ ಹೋಗಿ ಮತ ಚಲಾಯಿಸಿ ಬರಬಹುದು.
ಹೌದು
ನೀವು ಮತ್ತೊಂದು ಆಪ್ ಅನ್ನು ಕೂಡ ನೀವು ಬಿಟ್ಟಿದ್ದೀರಾ. ಮತದಾರರ ಕೇಂದ್ರದ ಹತ್ರ ಕ್ಯೂನಲ್ಲಿ ಎಷ್ಟು ಜನ ಇದ್ದಾರೆ, ಅಲ್ಲೇನಾದ್ರೂ ತುಂಬಾ ಜನ ನಿಂತಿದ್ದಾರಾ ಸರತಿ ಸಾಲಿನಲ್ಲಿ, ಅದನ್ನು ಕೂಡ ತಿಳ್ಕೊಳ್ಳೋದಕ್ಕೆ ನೀವು ಅನುಕೂಲ ಮಾಡಿಕೊಟ್ಟಿದ್ದೀರಾ ಅಂತ ಕೇಳಲ್ಪಟ್ಟಿದ್ದೇವೆ.
ಹೌದು, ಚುನಾವಣಾ ಆ್ಯಪ್ ಬಿಡುಗಡೆಯಾಗಿದೆ. ಇದು ಪ್ರತಿ ಅರ್ಧ ಗಂಟೆಗೆ ಸರದಿ ಸಾಲಿನಲ್ಲಿ ಎಷ್ಟು ಜನರಿದ್ದಾರೆ ಅನ್ನೋದನ್ನು ಕೂಡ ಮಾಹಿತಿ ಕೊಡ್ತದೆ. ಅದನ್ನು ನೋಡಿ ನೀವು ಮತಗಟ್ಟೆ ಕೇಂದ್ರಕ್ಕೆ ಸಮಯ ಸೇವ್ ಮಾಡಲಿಕ್ಕೆ ಅನುಕೂಲ ಮಾಡಿಕೊಂಡು ಹೋಗ್ಬೋದಾಗಿದೆ.
ಎಲ್ಲರಿಗೂ ಈಗ ಬಹಳ ಅರ್ಜೆಂಟು, ಹೋದ ತಕ್ಷಣ vote ಹಾಕ್ಬಿಡ್ಬೇಕು ಅಂತ. ಕ್ಯೂನಲ್ಲಿ ನಿಂತ್ಕೊಳ್ಳೋ ವ್ಯವಧಾನ ಯಾರಿಗೂ ಇಲ್ಲ. ಹಾಗಾಗಿ ನೀವು ಮಹಿಳೆಯರಿಗೆ, ಪುರುಷರಿಗೆ, ಹಿರಿಯ ನಾಗರಿಕರಿಗೆ, ಅಂಗವಿಕಲರಿಗೆ ಎಲ್ಲರಿಗೂ ಕೂಡ ನೀವು ಬೇರೆ ಬೇರೆ ಸರತಿ ಸಾಲುಗಳನ್ನ ಮಾಡಿದ್ದೀರಾ.
ಹೌದು,
ನಮ್ಮ ಹಿರಿಯ ನಾಗರಿಕರು ಸಾಕಷ್ಟು ಜನ ಇದ್ದಾರೆ ಈ ಮತದಾರರ ಪಟ್ಟಿಯಲ್ಲಿ ಅಂತ ಅನ್ಕೊಂಡಿದ್ದೇನೆ. ಕೆಲವರು ಬಹಳ ಬೇಗನೆ ಬರ್ತಾರೆ, ಮೊದಲು ನಾನು ಮತ ಚಲಾಯಿಸಬೇಕು ಅಂತ ಅನ್ಬಿಟ್ಟು. ಕೆಲವರಿಗೆ ನಿಧಾನಕ್ಕೆ ಬರ್ತಾರೆ, ಕ್ಯೂ ಇರುತ್ತೆ, ಆದ್ರೆ ನಿಂತ್ಕೊಳ್ಳೋ ವ್ಯವಧಾನ ಇಲ್ಲ. ಈಗ ನಿಮ್ಮ ಪ್ರಕಾರ ಹಿರಿಯ ನಾಗರಿಕರು ಅಂತಂದ್ರೆ ಎಷ್ಟು ವಯಸ್ಸಿನ ಮೇಲ್ಪಟ್ಟವರು?
ಈಗಾಗಲೇ ಮನೆ ಮನೆಯಿಂದನೇ vote ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು ಭಾರತ್ ಚುನಾವಣಾ ಆಯೋಗದವರು ದಿವ್ಯಾಂಗರಿಗೆ.
ಮತ್ತು ಎಂಬತ್ತೈದಕ್ಕಿಂತ ಹೆಚ್ಚು ವಯಸ್ಸಾದವರಿಗೆ, ಅವರಿಗಾಗಿ ನಾವು ಪ್ರತ್ಯೇಕ ಸಾಲ ಮಾಡಬಹುದಾಗಿದೆ.
ಹ್ಮ್ ಅಂದ್ರೆ ಅವ್ರು ಕೆಲವರೆಲ್ಲ ಮನೆಯಿಂದನೇ vote ಮಾಡಿಬಿಟ್ಟಿದ್ದಾರೆ.
ಅದಲ್ಲದೆ ಅದ ಹೌದು,
ಆದ್ರೆ ಇನ್ನ ಕೆಲವರು ಮತಗಟ್ಟೆಗೆ ಬಂದು ನಾನು vote ಮಾಡ್ತೀನಿ ಅನ್ನುವಂತಹ ಹುಮ್ಮಸ್ಸಿರೋರು, ಅವರು ಬಂದ ಕೂಡಲೇ vote ಮಾಡೋದಕ್ಕೆ ಅವ್ರಿಗೆ ಅನುಕೂಲ ಇದೆಯಾ?
ಖಂಡಿತ ಇದೆ, ಖಂಡಿತ ಇದೆ. ಆ ಅವಕಾಶ ಅಷ್ಟೇ ಅಲ್ಲ, ಅವರಿಗೆ ನಾವು ಮನೆಯಿಂದ ಮತಗಟ್ಟೆ ಕೇಂದ್ರ ಕರ್ಕೊಂಡು ಬರ್ಲಿಕ್ಕೆ ವಾಹನದ ವ್ಯವಸ್ಥೆ ಕೂಡ ಮಾಡ್ತೀವಿ. ನಮ್ಮ ಧ್ಯೇಯ ಉದ್ದೇಶ ಏನಂದ್ರೆ no voter to be left behind. ಯಾವುದೇ ಮತದಾರ ಮತದಾನದಿಂದ ಬಿಟ್ಟಿರಬಾರ್ದು, ಎಲ್ಲರೂ ಮತ ಚಲಾಯಿಸಬೇಕು.
ಹ್ಮ್
ಈ ಯಾರಿಗಾರು ತೊಂದರೆ ಆಗಿದ್ರೆ ಖಂಡಿತ ಅವರಿಗೆ ಪ್ರಯಾರಿಟಿ ಮೇಲೆ ಕ್ಯೂ ಬಿಟ್ಟು ಅವರಿಗೆ ಮತ ಚಲಾಯಿಸಲಿಕ್ಕೆ ಅವಕಾಶ ಮಾಡಿಕೊಡ್ತೀವಿ.
ಅದು ಒಂದು ಎಕ್ಸ್ಪ್ರೆಸ್ ಕ್ಯೂ ಅಂತಾನೆ ಮಾಡಿದೀವಿ ಅಂತ ಆಯುಕ್ತರು ಹೇಳ್ತಾ ಇದ್ರು, ಬಿಬಿಎಂಪಿ ಆಯುಕ್ತರು.
ಸರಿ, ನಾವು ಅದೇ ಅದೇ ಹೇಳ ಹೇಳ್ಬೇಕಂತ ಅನಿಸ್ತಿದೆ.
ಹಾ ಹಾ ಈಗ ಕೆಲವೊಬ್ಬರಿಗೆ ಅರವತ್ತು ವರ್ಷ ಅರವತ್ತೈದು ವರ್ಷ ಆಗಿರುತ್ತೆ, ಅವರು ಕೂಡ ನಾನು ಸೀನಿಯರ್ ಸಿಟಿಸನ್ ಅಂತ ಹೇಳಿ ಆ ಕ್ಯೂನಲ್ಲಿ ನಿಂತ್ಕೊಳ್ಳುವಂತಹ ವ್ಯವಧಾನವನ್ನು ತೋರಿಸೋದೇ ಇಲ್ಲ, ನಾನು ಮೊದಲು vote ಮಾಡಬೇಕು ಅಂತ ಇಂಥ ಸಣ್ಣ ಪುಟ್ಟ ಗಲಾಟೆಗಳನ್ನ ನಾವು ನೋಡ್ತಾ ಇರ್ತೇವೆ. ಅಂತಹವರಿಗೆ ಏನು ಕಿವಿ ಮಾತನ್ನ ಹೇಳ್ತೀರಾ ತಾವು?
ಮೊದಲನೇದಾಗಿ ಈ ಬಾರಿ ಬಿಸಿಲಿನ ತಾಪ ಇರೋದ್ರಿಂದ ಮತಗಟ್ಟೆ ಕೇಂದ್ರದ ಅಕ್ಕಪಕ್ಕದ ರೂಮ್ಗಳನ್ನು ವೇಟಿಂಗ್ ರೂಮ್ ಆಗಿ ಕಾಯಿಸಿದ್ದೇವೆ. ಅಲ್ಲಿ ಕುರ್ಚಿ ವ್ಯವಸ್ಥೆ, ಕುಡಿಯುವ ನೀರಿನ ವ್ಯವಸ್ಥೆ, ಫ್ಯಾನ್ ವ್ಯವಸ್ಥೆ ಮಾಡಿದೆ. ಎಲ್ಲಿ ಈ ಈ ಅವಕಾಶ ಇಲ್ಲ, ಈ ರೂಮ್ಸ್ ಇಲ್ಲ, ಹೊರಗಡೆ ಶಾಮಿಯಾನ ಹಚ್ಚಿ ಫ್ಯಾನ್ ಕೂಡ ವ್ಯವಸ್ಥೆ ಮಾಡಿದ್ವಿ. ಎಲ್ಲರೂ ಸರತಿ ಸಾಲಿನಲ್ಲಿ ಇರ್ಬೋದು ಅಥವಾ ಅಲ್ಲಿ ಇರ್ತಕ್ಕಂಥ ಬೆಂಚು ಕುರ್ಚಿ ಮೇಲೆ ಕೂತ್ಕೊಂಡೇ ಮತ ಚಲಾಯಿಸಬಹುದು. ಆದರೆ ಹಿರಿಯ ನಾಗರಿಕರು, ಹಿರಿಯ ನಾಗರಿಕರು ಅಂದ್ರೆ ಸಹಸಾ ಅರವತ್ತಕ್ಕಿಂತ ಮೇಲಂತ ಹಿರಿಯ ನಾಗರಿಕ ಅಂತೀವಿ. ಬಟ್ ಈಗ ನಮಗೆ ಹೋಮ್ ವೋಟಿಂಗ್ಗೆ ಅವಕಾಶ ಮಾಡಿದ್ದು ಎಂಬತ್ತೈದು ಪ್ಲಸ್ ಪ್ಲಸ್ ದಿವ್ಯಾಂಗರಿಗೆ. ಸೊ ಯಾರಿಗೆ ನಿಜವಾಗ್ಲೂ ನಿಲ್ಲಿಕ್ಕೆ ಆಗೋದಿಲ್ಲೋ, ಯಾರಿಗೆ ತೊಂದರೆ ಇದೆಯೋ ಅವರಿಗೆ ಖಂಡಿತ ಪ್ರತ್ಯೇಕ ಸಾಲಿನಲ್ಲಿ ಹೋಗಿ ಬೇಗನೆ ಮತ ಚಲಾಯಿಸಿ ಮನೆಗೆ ಹೋಗಬಹುದು.
ಇನ್ನು ಇತ್ತೀಚೆಗೆ ಎಲ್ಲರಿಗೂ ಕೂಡ ಮೊಬೈಲ್ನಲ್ಲಿ ಒಂದು ಫೋಟೋ ತಗೊಂಡು ನಾನು vote ಮಾಡಿದೆ ಅಂತ ಹೇಳ್ಕೊಳ್ಬೇಕು ಅನ್ನುವಂತಹ ಒಂದು ಹುಮ್ಮಸ್ಸು. ಆದರೆ ಮತಗಟ್ಟೆಯ ಒಳಗಡೆ ಮೊಬೈಲ್ನಲ್ಲಿ ಫೋಟೋ ತೆಗೆದುಕೊಳ್ಳೋದಕ್ಕೆ ಯಾವುದೇ ಅನುಮತಿ ಇಲ್ಲ. ಅದನ್ನು ಕೂಡ ನಾವು ಸ್ಪಷ್ಟಪಡಿಸಬೇಕಾಗಿದೆ ಅಲ್ವಾ ವಸ್ತ್ರದವರೇ?
ಈಗ ಮತದಾನ ಕೇಂದ್ರದೊಳಗೆ ಹೋಗ್ಲಿಕ್ಕೆ ಏನೇನು ತಗೊಂಡು ಹೋಗ್ಬೋದು, ಏನೇನು ತಗೊಂಡು ಹೋಗಬಾರ್ದು ಅಂತಾನೆ ನಿಯಮ ಇದೆ. ನೀವು ಮತದಾನ ಕೇಂದ್ರದಲ್ಲಿ ಮೊಬೈಲ್ ತಗೊಂಡು ಹೋಗ್ಲಿಕ್ಕೆ ಅವಕಾಶ ಇಲ್ಲ. ಚಾಕು, ಚೂರಿ, ಮೇಣಬತ್ತಿ, ಬೆಂಕಿ ಪಟ್ಟಣನು ತಗೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ. ಆದ್ರೆ ಫೋಟೋ ತಗೊಳ್ಳಿಕ್ಕೆ ನಮ್ದು ಕೂಡ ಇಚ್ಛೆ ಇದೆ. ಅವರು ಮತ ಚಲಾಯಿಸಿದಾರಂತ ಸೆಲ್ಫಿ ಬೂತೆ ಮಾಡ್ತೀವಿ. ಸೊ ಸೆಲ್ಫಿಯಲ್ಲಿ ನಿಂತು ಮತ ಚಲಾಯಿಸಿದ್ರೆ ಅವರ ಬೆರಳು ತುದಿ ಇಂಕ್ ಆಗಿದ್ದನ್ನ ಕೂಡ ತಿಳಿಸಿ ಫೋಟೋ ತೆಗಿಲಿಕ್ಕೆ ಅವಕಾಶ ಮಾಡಿಕೊಡ್ತೀವಿ. ಅಲ್ಲಿ ಅವರು ಸೆಲ್ಫಿ ತಗೋಬಹುದು.
ಆದರೆ ಮತಗಟ್ಟೆಯ ಒಳಗೆ ನಾನು vote ಒತ್ತಿಸ್ತಾ ಇದ್ದೀನಿ ಅನ್ನೋದನ್ನ ತೆಗೆದುಕೊಳ್ಳೋದು ಅಪರಾಧವಾಗುತ್ತೆ.
ಹೌದೌದು, ಸೀಕ್ರೆಸಿ ಆಫ್ ಬ್ಯಾಲೆಟ್ ವಯಲೆಟ್ ಆಗುತ್ತೆ.
ಆಹಾ.
ಅದಕ್ಕೆ ಅದಕ್ಕೆ ಅವಕಾಶ ಇಲ್ಲ.
ಇನ್ನು ಸಾಕಷ್ಟು ಜನ ತಮ್ಮ ವಾಹನದಲ್ಲಿ ಬರ್ತಾರೆ ಮತ ಚಲಾಯಿಸೋದಕ್ಕೆ. ಈ ವಾಹನ ನಿಲುಗಡೆಗೂ ಎಲ್ಲ ಕಡೆ ಏನಾದರೂ ವ್ಯವಸ್ಥೆ ಇರುತ್ತಾ?
ಹೌದು, ಸಾಧ್ಯವಾದಷ್ಟು ಅಂದ್ರೆ ಒಂದೊಂದು ಕಟ್ಟಡದಲ್ಲಿ ಎಲ್ಲಿ ಮೂರಕ್ಕಿಂತ ಹೆಚ್ಚು ಮತಗಟ್ಟೆ ಕೇಂದ್ರಗಳಿದ್ದಾವೆ ಅಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಕೂಡ ಮಾಡಲಾಗಿದೆ. ಪಾರ್ಕಿಂಗ್ ವ್ಯವಸ್ಥೆ ಮಾಡಿದ್ದು ಆಪ್ ದಲ್ಲಿ ಕೂಡ ತಿಳಿಸ್ಲಿಕ್ಕೆ ವ್ಯವಸ್ಥೆ ಆಗಿದೆ. ಬಟ್ ಬಹುಪಾಲು ಅವರೆಲ್ಲಾ ಮತಗಟ್ಟೆ ಕೇಂದ್ರ ಒಂದು ಎರಡು ಕಿಲೋಮೀಟರ್ ಒಳಗೆ ಇರ್ತವೆ. ಎಲ್ಲಿ ಪಾರ್ಕಿಂಗ್ ಜಾಗ ಇಲ್ಲ, ರಸ್ತೆ ಮೇಲೆ ಪಾರ್ಕ್ ಮಾಡ್ಲಿಕ್ಕೆ ಆಗ್ತದೆ. ಆದ್ರೆ ಪಾರ್ಕಿಂಗ್ ವ್ಯವಸ್ಥೆ ಮಾಡ್ಲಿಕ್ಕೆ ಎಲ್ಲ ತಯಾರಿ ಈಗಾಗಲೇ ಮಾಡಿದ್ದೇವೆ.
ಇನ್ನು ಚುನಾವಣಾ ಆಯೋಗ ಮತ್ತೊಂದು ಅವಕಾಶವನ್ನ ಮತದಾರರಿಗೆ ಕೊಟ್ಟಿದೆ. ಈ ಪಟ್ಟಿಯಲ್ಲಿ ಇರುವವರು ಯಾರೂ ನನಗೆ ಒಪ್ಪಿಗೆ ಇಲ್ಲ, ನನಗೆ ಸಮ್ಮತಿ ಇಲ್ಲ ಅಂತಂದ್ರೆ ನೋಟ ಹಾಕ್ಬೋದು ಅನ್ನುವಂತಹ ಒಂದು ಅವಕಾಶವನ್ನು ಕೂಡ ನೀವು ಮಾಡಿಕೊಟ್ಟಿದ್ದೀರಾ. ಆದ್ರೆ ನೋಟ ಹಾಕೋದ್ರಿಂದ ಆ ವ್ಯಕ್ತಿಗೆ ಒಂದು ಸಮಾಧಾನ ಆಗಬಹುದೇ ವಿನಃ ಬೇರೆ ಏನು ಪ್ರಯೋಜನ ಆಗಲ್ಲ ಅಲ್ವೇ?
ಹಾ ಹೌದು, ನೋಟಾ ಒಂದು ಪ್ರಾವಿಷನ್ ಮಾಡಿಕೊಡ್ಲಾಗಿದೆ. ಆದರೆ ಈಗಾಗಲೇ ಎಷ್ಟು ಜನ ಅಭ್ಯರ್ಥಿಗಳು ನಿಂತಿದ್ದಾರೆ, ಅದರಲ್ಲಿ ಅವರ ಮ್ಯಾನಿಫೆಸ್ಟೋ, ಅವರ ಕಾರ್ಯಾಚರಣೆ ಮತ್ತು ಅವರಿಂದ ಏನು ನಾವು ಬಯಸ್ತೀವಿ, ಯಾರಿಂದ ಸಾಧ್ಯವೋ ಅವ್ರನ್ನ ಆಯ್ಕೆ ಮಾಡೋದು ವಾಸಿ. ನೋಟಾಗ ಹಾಕಿದ್ರೆ ಅದು ಏನು ಪ್ರತಿಫಲ ಸಿಗಲ್ಲ. ಸೊ ಅದೊಂದು ಅವಕಾಶ ಮಾತ್ರ ಇದೆ, ನಾನು ಮತಗಟ್ಟೆ ಕೇಂದ್ರಕ್ಕೆ ಹೋಗಿದ್ದೀನಂತ ಅಷ್ಟೇ ಇದೆ. ಸೊ ಇದ್ದ ಅಭ್ಯರ್ಥಿಗಳಲ್ಲಿ ಯಾರು ನಿಮ್ಗೆ ಇಷ್ಟಪಡ್ತಾರೋ, ಯಾರಿಂದ ಒಳ್ಳೆಯ ಸರ್ಕಾರ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೋ ಅವ್ರನ್ನ ಆಯ್ಕೆ ಮಾಡೋದು ಉಚಿತ ಅಂತ ನಾನು ತಿಳಿಸ ಬಯಸ್ತೇನೆ.
ಇನ್ನು ಚುನಾವಣೆ ಇನ್ನ ಒಂದು ಎರಡು ದಿನ ಇದ್ದ ಹಾಗೇನೆ ಸಾಕಷ್ಟು ಕಡೆ ಈ ಲಂಚ ಕೊಡುವಂಥದ್ದು, ಆಮಿಷ ಒಡ್ಡುವಂಥದ್ದು ಇದನ್ನ ನಾವು ನೋಡ್ತೇವೆ. ಅದು election ಬರ್ತಾ ಇದ್ದ ಹಾಗೆ ಅದು ಹೆಚ್ಚಾಗ್ತಾ ಹೋಗುತ್ತೆ. ಇದ್ರ ಬಗ್ಗೆ ಮತದಾರರು ಕೂಡ ಎಚ್ಚರಿಕೆಯಿಂದ ಇರಬೇಕು. ಅದಕ್ಕೋಸ್ಕರ ನೀವೊಂದು ಸಿ ವಿಜಿಲ್ ಆಪ್ ಅನ್ನು ಕೂಡ ಮಾಡಿದ್ದೀರಾ.
ಹೌದು
ಆ ಬಗ್ಗೆ ಕೂಡ ನಮ್ಮ ಕೇಳುಗರಿಗೆ ಈ ಕೊನೆಯ ಕ್ಷಣದಲ್ಲಿ ಮತ್ತೆ ನೆನಪಿಸಬೇಕಾಗಿದೆ ವಸ್ತ್ರದವರೇ.
ಹೌದು, ಈ ಸಿ ವಿಜಿಲ್ ಆ್ಯಪ್ ಮೂಲಕ ಯಾವುದಾದ್ರೂ ಅವ್ರ ಕಣ್ಣಿಗೆ ಈ ಥರದ ಆಮಿಷ ಕೊಡ್ತಾ ಇರೋದು ಗೊತ್ತಾದರೆ ಅದರ ಫೋಟೋ, ಅದರ ವಿಡಿಯೋ ತಗೊಂಡು ಸಿ ವಿಜಿಲ್ ಆ್ಯಪ್ ಮೂಲಕ ತಿಳಿಸಬಹುದು. ಯಾರು ದೂರು ಕೊಡ್ತಾರೆ ಅವರ ಹೆಸರು ಕೂಡ ಅನಾನಿಮಸ್ ಆಗಿರ್ತದೆ, ಅಂದರೆ ಅದು ಅವ್ರ ಹೆಸರು ಎಲ್ಲಿ ಬರುವುದಿಲ್ಲ. ಆದರೆ ಆ ಆ ಚಟುವಟಿಕೆ ಬಗ್ಗೆ ತಕ್ಷಣ ವಿಚಾರಣೆ ಆಗ್ತದೆ, ತಕ್ಷಣ ಅದ್ರ ಬಗ್ಗೆ ಕ್ರಮ ಕೂಡ ಕೈಗೊಳ್ತಾಗ್ತದೆ. ಸೊ ಆದ್ರಿಂದ ಎಲ್ಲ ಜನರು ನಾವೆಲ್ಲ ಸೇರಿದ್ರೆ ಮಾತ್ರ ಈ ಆಮಿಷ, ಲಂಚ ಕಡಿಮೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಸೊ ನಾವು ಎಷ್ಟೇ ಪ್ರಯತ್ನ ಮಾಡಿದರೂ ಜನರು ನಮ್ಮ ಜೊತೆ ಸಹಕಾರ ನೀಡದೇ ಇದ್ರೆ ಸಫಲ ಆಗುವುದಿಲ್ಲ. ಆದ್ರಿಂದ ದಯವಿಟ್ಟು ಸಿ ವಿಜಿಲ್ ಆ್ಯಪನ್ನು ಎಲ್ಲರೂ ಉಪಯೋಗಿಸಿ ಅಂತ ನಾನು ಕೇಳಬಯಸ್ತೇನೆ.
ಇಲ್ಲದೇ ಇದ್ರೆ ಒಂದು ಒಂಬತ್ತು ಐದು ಸೊನ್ನೆ ಆ ನಂಬರ್ ಕೂಡ ಇದೆ, ಅಲ್ಲಿಗೂ ಕೂಡ ಅವರು ದೂರನ್ನ ಸಲ್ಲಿಸಬಹುದು.
ಹಾಂ ಹಾಂ
ಅವರ ದೂರು ಕೊಟ್ಟವರ ಹೆಸರನ್ನು ಕೂಡ ಗೌಪ್ಯವಾಗಿಡಲಾಗುತ್ತೆ. ದೂರು ಕೊಟ್ಟವರಿಗೆ ಏನಾದರೂ ಬಹುಮಾನ ಕೊಡ್ತೀರಾ ನಿಜವಾದ್ರೆ?
ಇಲ್ಲ, ಬಟ್ ದೂರು ಕೊಟ್ಟವರಿಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್, ನಾನು ದೇಶದ ಸಲುವಾಗಿ ಏನೋ ಒಂದು ಒಳ್ಳೇದು ಮಾಡಿದ್ದೀನಂತ ಚಿರಋಣಿಯಾಗಿ ಉಳಿಯುತ್ತೆ.
ವಸ್ತ್ರದವರೇ, ಇನ್ನು ನಮ್ಮ ಕೇಳುಗರಿಗೆ ಈ ಕೊನೆಯ ಸಮಯದಲ್ಲಿ ಹೇಳುವಂತಹ ಮಾತುಗಳು, ಹಿತನುಡಿಗಳು ಏನಾದರೂ ಇದೆಯಾ?
ದೇಶದಲ್ಲಿ ಎಲ್ಲಕ್ಕಿಂತ ಒಳ್ಳೆಯ ಆಡಳಿತ ನೀಡಿದ ರಾಜ್ಯ ಅಂದರೆ ಕರ್ನಾಟಕ ಅಂತ ಹೇಳ್ತಾರೆ. ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿನೂ ನಮ್ಮ ಮತದಾನ ಶೇಕಡಾ ಪ್ರಮಾಣ ಒಂದೂವರೆ ಪರ್ಸೆಂಟ್ ಹೆಚ್ಚಾಗಿದೆ. ಈ ಬಾರಿ ಇಷ್ಟೊಂದು ಜನರಿಗೆ ಅರಿವು ಮೂಡಿಸುವ ಕಾರ್ಯಕ್ರಮ ಮತ್ತು ಎಲ್ಲ ಜನರು ಕೂಡ ಸೇರಿದ್ದಾರೆ, ಯುವಕರು ಸೇರಿದ್ದಾರೆ. ನಾ ಭಾರತ ಹಾಡು ಕೂಡ ಎಲ್ಲರಿಗೆ ಮೆಚ್ಚುಗೆ ಆಗಿದೆ. ಖಂಡಿತ ಯುವ ಮತದಾರರು, ಎಲ್ಲ ಬಾಕಿ ಮತದಾರರು, ಹಿರಿಯ ನಾಗರಿಕರು, ದಿವ್ಯಾಂಗರು ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಮತದಾನದ ಕೇಂದ್ರವನ್ನು ಭೇಟಿ ನೀಡಿ ಮತ ಚಲಾಯಿಸಿ ಪ್ರಜಾಪ್ರಭುತ್ವದ ಹಬ್ಬದಲ್ಲಿ ಭಾಗವಹಿಸಿ ಅಂತ ನಾನು ಕೇಳ್ಕೊತೇನೆ.
ವಸ್ತ್ರದವರೇ, ಯಾವುದಾದರೂ ಮತಗಟ್ಟೆಯಲ್ಲಿ ನೂರಕ್ಕೆ ನೂರರಷ್ಟು ಮತದಾನ ಆಗುತ್ತೆ ಅನ್ನುವಂತಹ ಸುಳಿವೇನಾದರೂ ಇದೆಯಾ?
ಅದಕ್ಕೆ ಒಂದು ಸ್ಪರ್ಧೆನೇ ಏರ್ಪಾಟು ಮಾಡಲಿಕ್ಕೆ ಹೇಳಿದ್ದೀವಿ. ನಮ್ಮ ಕಚೇರಿಯಿಂದ ಎಲ್ಲ ಜಿಲ್ಲೆಗೆ ಪತ್ರ ಬರೆದಿದ್ದೀವಿ. ಯಾವ ಮತಗಟ್ಟೆ ಕೇಂದ್ರ ನೂರಕ್ಕೆ ನೂರಷ್ಟು ಮತದಾನ ಆಗುತ್ತೋ ಅವರಿಗೆ ಬಹುಮಾನ ಮತ್ತು ಪ್ರಶಸ್ತಿ ನೀಡಲಾಗುವುದು ಅಂತ ತಿಳಿಸಿದ್ದೇವೆ.
ನಾಳೆ ಹದಿನಾಲ್ಕು ವಿಧಾನಸಭಾ ಕ್ಷೇತ್ರದಲ್ಲಿ ಚುನಾವಣೆ ನಡೀತಾ ಇದೆ ವಸ್ತ್ರದವರೇ. ಕೊನೆ ಪಕ್ಷ ಒಂದು ಹತ್ತು ಮತಗಟ್ಟೆಗಳಲ್ಲಾದ್ರೂ ನೂರಕ್ಕೆ ನೂರು ಆಗದೇ ಇದ್ರೂ ಅಟ್ಲೀಸ್ಟ್ ತೊಂಬತ್ತಾದ್ರೂ ಆಗ್ಲಿ ಅಂತ ನಾವು ಕೂಡ ಹಾರೈಸ್ತೇವೆ.
ಖಂಡಿತ. ದಕ್ಷಿಣ ಕನ್ನಡ ಮೊನ್ನೆ ಭೇಟಿ ನೀಡಿದಾಗ ಎರಡು ಗ್ರಾಮಗಳಲ್ಲಿ ಶೇಕಡಾ ನೂರಕ್ಕೆ ನೂರು ಆಗ್ತಂತ ಜನರು ಕೂಡ ಪ್ರಯತ್ನ ಮಾಡ್ತಾ ಇದ್ದಾರೆ, ನಮ್ಮ ಸಿಬ್ಬಂದಿ ವರ್ಗದವರು ಮಾಡ್ತಾರೆ. ಅದಕ್ಕೆ ನಾವು ಎಲ್ಲ ಜಿಲ್ಲೆರಿಗೆ ತಿಳಿಸಿದ್ದೀವಿ. ಬಹುಶಃ ಬಹಳಷ್ಟು ಬಹಳಷ್ಟು ಹತ್ತು ಹದಿನೈದು ಇನ್ನೂ ಜಾಸ್ತಿನೇ ಮತಗಟ್ಟೆ ಕೇಂದ್ರದಲ್ಲಿ ತೊಂಬತ್ತೈದಕ್ಕಿಂತ ಜಾಸ್ತಿ ಆಗ್ತದಂತ ನಮಗೆ ಅನಿಸ್ತಿದೆ.
ಹಾಗಾದಾಗ ನಿಜವಾಗ್ಲೂ ಇದು ಚುನಾವಣಾ ಹಬ್ಬ. ಕೊನೆ ಪಕ್ಷ ತೊಂಬತ್ತಾದ್ರೂ ಆದ್ರೆ ನಿಜವಾಗ್ಲೂ ಇದು ಚುನಾವಣಾ ಹಬ್ಬನೇ.
ಹೌದು.
ಈ ಚುನಾವಣಾ ಹಬ್ಬದಲ್ಲಿ ಪ್ರತಿಯೊಬ್ಬರೂ ಪಾಲ್ಗೊಳ್ಳಿ. ಹಬ್ಬ ಹತ್ರ ಬರ್ತಾ ಇದ್ದ ಹಾಗೆ ನಮ್ಮಲ್ಲೂ ಕೂಡ ಒಂದು ಉತ್ಸಾಹ ಹುಮ್ಮಸ್ಸು ಜಾಸ್ತಿ ಆಗುತ್ತೆ. ಎಲ್ಲರೂ ನಾಳಿನ ಚುನಾವಣೆಯಲ್ಲಿ ಭಾಗವಹಿಸಲಿ, ಮತ ಚಲಾಯಿಸಲಿ, ಒಳ್ಳೆಯ ಸರ್ಕಾರವನ್ನ ಆಯ್ಕೆ ಮಾಡಲಿ ಅಂತ ಹಾರೈಸೋಣ. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ತೆ ಮೇಡಮ್.
ಚುನಾವಣಾ ಪರ್ವ ದೇಶದ ಗರ್ವ ವಿಶೇಷ ಸರಣಿಯಲ್ಲಿ ಇದುವರೆಗೂ ಚುನಾವಣೆ ಸಂದರ್ಭದಲ್ಲಿ ಕೊನೆಯ ಕ್ಷಣದ ಸಿದ್ಧತೆ ಕುರಿತು ಸಂದರ್ಶನ ಕೇಳಿದ್ರಿ. ಭಾಗವಹಿಸಿದ್ದವರು ಸ್ವೀಪ್ ಸಮಿತಿಯ ನೋಡಲ್ ಅಧಿಕಾರಿಗಳಾದ ಪಿಎಸ್ ವಸ್ತ್ರದ್ ಇವರೊಂದಿಗೆ ಎಂಎಸ್ ಅನುಪಮಾ. ಈ ಕಾರ್ಯಕ್ರಮ akashvani bengaluru ಕೇಂದ್ರದ ಕೊಡುಗೆ.